ರಾಜೀವ್ ಗಾಂಧಿ ಅಂತೇಳಿ ಹೌಸಿಂಗ್ ಒಂದು ಸೊಸೈಟಿ ಅಂತ ಮಾಡಿ ಬಡವರಿಗೆ ಒಂದು ಮನೆ ಕೊಡ್ಬೇಕಂತೆಲ್ಲ ಒಂದು ಸಮ್ ಒಂದು ಗೌರ್ಮೆಂಟ್ ಸರ್ಕಾರದವರು ಇದು ಮಾಡಿದ್ರು.
ಈಗ ಲೋನು ಕಟ್ಟಿದ್ದೀವಿ, ಇ ಎಮ್ ಐಯು ಕಟ್ಟಬೇಕು. ನಮಗೆ ಇಲ್ಲಿ ಮನೆ ಅಲರ್ಟ್ ಆಗಿದೆ, ಆದರೆ ನಮಗೆ ಅಲ್ಲಿ ಮೂಲ ಸೌಕರ್ಯಗಳು ಇಲ್ಲ.
ನಾಲ್ಕು ಐದು ತಿಂಗಳಿಂದ ಲೋನ್ ಮೇಳ ಮಾಡಿ ಇದೇ ಸ್ಪಾಟಲ್ಲಿ ದೊಡ್ಡನಾಗಮಂಗಲದಲ್ಲಿ ಲೋನ್ ಮೇಳ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೆ ಲೋನ್ ತೊಗೊಳಕ್ಕೊಂದು ಅರ್ಜೆಂಟ್ ಮಾಡಿ ಪ್ರತಿಯೊಬ್ಬರಿಗೆ ಲೋನ್ ಮಾಡ್ಸಿದ್ರು. ಕೆಲವು
ನಾವೇನಾದ್ರೂ ಶ್ರೀಮಂತರ ಸುಮ್ ಸುಮ್ಮನೆ ಮನೆ ತಗೊಂಡಿದೀವಾ?
ನೀರು ಇಲ್ಲ, ಕರೆಂಟ್ ಇಲ್ಲ ಅಂದರೆ ಸರ್ ಈ ಸೌಕರ್ಯ ಇಲ್ದಿದ್ರೆ ಈ ಗೌರ್ಮೆಂಟು ಇಷ್ಟ.
ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಒಂದು ವಸತಿಯನ್ನ ಅಂದ್ರೆ ಒಂದು ಮನೆ ಮಾಡ್ಕೊಳ್ಬೇಕು, ತನ್ನ ಸ್ವಂತ ಸೂರಿನಲ್ಲಿ ಇರಬೇಕು ಎನ್ನುವಂಥದ್ದನ್ನ ಕನಸು ಕಾಣ್ತಾರೆ. ಅಂತೆಯೇ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಕನಸು ನನಸಾಗಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಹಲವು ರೀತಿಯಾದಂತಹ ಘೋಷಣೆಗಳನ್ನ, ಹಲವು ಯೋಜನೆಗಳನ್ನು ಕೂಡ ಘೋಷಣೆ ಮಾಡುತ್ತೆ. ಆ ಒಂದು ಯೋಜನೆಗಳ ಪೈಕಿ ರಾಜೀವ್ ಗಾಂಧಿ ವಸತಿ ಯೋಜನೆ ಒಂದಾಗಿದೆ. ಏಳು ಲಕ್ಷ ರೂಗಳಿಗೆ ಒಂದು ಕುಟುಂಬ ವಾಸಿಸಬಹುದಾದಂತ ಆರ್ ಸಿ ಸಿಯ ಫ್ಲಾಟ್ ವಿತರಿಸುವಂತ ಒಂದು ಲಕ್ಷ ಮನೆಗಳ ಯೋಜನೆ ಇದಾಗಿದೆ. ದರವನ್ನ ನಿಗದಿ ಮಾಡಲಾಗಿದೆ. ಇಂತಹ ಒಂದು ಉತ್ತಮವಾದಂತಹ ಯೋಜನೆ ಅದ್ಯಾಕೋ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಳ್ಳ ಹಿಡಿತಿದ್ಯಾ? ಈ ಒಂದು ವಸತಿ ಸಮುಚ್ಚಯಗಳು ಸಂಪೂರ್ಣವಾಗಿದ್ರು ಕೂಡ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡಲು ಅಧಿಕಾರಿಗಳು ಮೀನಾಮೇಷ ಅಥವಾ ಬೇಜವಾಬ್ದಾರಿ ಕಾರಣವಾಗಿದೆ. ಇದರ ವಿರುದ್ಧ ರೊಚ್ಚಿಗೆದ್ದಂತಹ ನಿವಾಸಿಗಳು ಎಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು ಮತ್ತು ಅಧಿಕಾರಿಗಳನ್ನ ಎಲ್ಲಿ ತರಾಟೆಗೆ ತೆಗೆದುಕೊಂಡ್ರು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನೀವು ಸರ್ಕಾರ ಅಧಿಕಾರಿ ನಿಮ್ಗೆ ತೊಂದರೆ ಕೊಡಲ್ಲ ಸರ್, ನಾವು ನಮ್ಮ ಕಷ್ಟಗಳು ಹೇಳ್ಕೊಬೇಕಾ ಸರ್?
ರಿಕ್ವೆಸ್ಟ್ ಮಾಡ್ತೀರಿ, ಮಾಡ್ಕೊಡ್ಬೇಕು ನೀವು, ಗೌರ್ಮೆಂಟ್ ಇಂದ ಮಾಡ್ಕೊಡ್ಬೇಕು ನೀವು. ನೀವು ರಿಕ್ವೆಸ್ಟ್ ಮಾಡೋಂಥದ್ದೇನಿಲ್ಲ ನೋಡಿ.
ಸರ್,
ಮೂರು ವರ್ಷ ಸಮಸ್ಯೆ ಇದೆ. ಇವಾಗಿಂದಲ್ಲ, ಈ ಮೂರು ವರ್ಷದಿಂದ ಏನ್ ಮಾಡ್ತಾ ಇದ್ರಿ ಇವರೆಲ್ಲ? ಈಗ ಅಧಿಕಾರಿಗಳು ಮಾತಾಡಿದ್ರೆ ಮೂರು ವರ್ಷದಿಂದ ಏನ್ ಮಾಡ್ತಾ ಇದ್ರು?
ಮೂಲಭೂತ ಸೌಕರ್ಯ ಇಲ್ದಿರ ಹೆಂಗೆ ಸ್ವಾಧೀನ ಪತ್ರ ಕೊಟ್ರಿ ನೀವು?
ಹೆಂಗ್ ಕೊಡ್ತೀರಿ
ಹೆಂಗೆ ಲೋನ್ ಮಾಡ್ಕೊಟ್ರಿ ನೀವು? ಅಲ್ಲಿ ಲೋನ್ ಕಟ್ಬೇಕಾ, ಇಲ್ಲಿ ಬಾಡಿಗೆ ಕಟ್ಬೇಕಾ ನಾವು?
ಅರ್ಥ ಮಾಡ್ಕೊಳ್ಳಿ. ಎಷ್ಟು ವರ್ಷದಿಂದ ನೀವು ಮೂರು ವರ್ಷದಿಂದ ಬರ್ತಾ ಇದ್ದೀರ
ಬಾಡಿಗೆ ಕಟ್ಬೇಕಾ, ಲೋನ್ ಕಟ್ಬೇಕಾ ನಾವು?
ಮೂರು ವರ್ಷದಿಂದ ಬರ್ತಾ ಇದ್ರಲ್ಲ, ಏನ್ ಮಾಡಿದ್ರಿ ನೀವು ಅಧಿಕಾರಿಗಳು? ಹೇಳಿ ಸರ್.
ನೋಟಿಸ್ ಕೊಟ್ಟು
ನಾವೆಲ್ಲ ಮಧ್ಯಮ ವರ್ಗದವ್ರು ಸರ್. ನಾವೇನ್ ದುಡ್ಡಿನವ್ರಲ್ಲ.
ಹೌದು, ಕಡು ಬಡವರಿಗಾಗಿಯೇ ಬೆಂಗಳೂರು ಸುತ್ತಮುತ್ತಲು ಒಂದು ಲಕ್ಷ ವಸತಿಗಳನ್ನು ಕಲ್ಪಿಸುವಂತ ಅಪಾರ್ಟ್ಮೆಂಟ್ ಫ್ಲಾಟ್ ಗಳನ್ನ ನಿರ್ಮಿಸಿ ಏಳು ಲಕ್ಷ ರುಗಳಿಗೆ ಬಡವರಿಗೆ ಹಂಚುವಂತಹ ಮಹತ್ವಾಕಾಂಕ್ಷೆ ಯೋಜನೆ ರಾಜೀವ್ ಗಾಂಧಿ ವಸತಿ ಯೋಜನೆ. ಈ ಒಂದು ಯೋಜನೆಯಡಿ ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಗೆ ಸಮೀಪವಿರುವಂತಹ ದೊಡ್ಡ ನಾಗಮಂಗಲದಲ್ಲಿ ಸುಮಾರು ನಾನೂರ ತೊಂಬತ್ತಕ್ಕೂ ಹೆಚ್ಚು ಸಿಂಗಲ್ ಬೆಡ್ ರೂಮ್ಗಳನ್ನ ಅಂದ್ರೆ ಫ್ಲಾಟ್ ಗಳನ್ನ ನಿರ್ಮಾಣ ಮಾಡಲಾಗಿತ್ತು. ಇದರ ಹಕ್ಕುಪತ್ರಗಳನ್ನು ಕೂಡ ಹಂಚಲಾಗಿದೆ. ಅಂದ್ರೆ ಸ್ವಾಧೀನ ಪತ್ರಗಳನ್ನು ಕೂಡ ಯಾರು ಹಣವನ್ನ ಪಾವತಿಸಿದ್ದಾರೆ ಅವರಿಗೆ ಹಂಚಿಕೆ ಮಾಡಲಾಗಿದೆ. ಆದ್ರೆ ಇಲ್ಲಿ ಮಾತ್ರ ಮೂಲಭೂತ ಸೌಲಭ್ಯಗಳು, ಅದು ವಿದ್ಯುತ್ ದೀಪ ಇರಬಹುದು, ಕುಡಿಯುವ ನೀರು ಮತ್ತು ಇಲ್ಲಿ ಫ್ಲಾಟ್ಗಳಲ್ಲಿ ಬೇಕಾಗಿರುವಂತಹ ಯಾವುದೇ ಸೌಲಭ್ಯಗಳು ಇನ್ನೂ ನೀಡಲಿಲ್ಲ ಅಂತ ಹೇಳಿ ಇಲ್ಲಿನ ನಿವಾಸಿಗಳು ಇಂದು ಸ್ಥಳಕ್ಕೆ ಆಗಮಿಸಿದ್ದಂತಹ ಡಬಲ್ ಇ, ಎ ಇ ಮತ್ತು ಜೆಇಗಳಿಗೆ ತರಾಟೆಗೆ ತೆಗೆದುಕೊಂಡರು.
ಆಗುತ್ತೆ.
ನೀರ್ ಬೇಕು
ನೀರು ಬರಲ್ಲ, ನೀವೇ ಏನ್ ಮಾಡ್ಕೊಂಡು ಟ್ಯಾಂಕರ್ಗಳು ಹಾಕೊಳ್ಬೇಕು ಅಂತ ಹೇಳ್ತಾರೆ. ಅದಂಗಾಗತ್ತ ಸರ್?
ನೀವು ಬಂದಾಗ ಬಂದ್ರೆ ಹಿಂಗ್ ನೋಡ್ಕೊಂಡ್ರೆ ಮುಗೀತು.
ಟಾಯ್ಲೆಟ್ಗೆ ಹೋಗಕ್ಕೆ ನೀರಿಲ್ಲ ಮೇಡಮ್, ಟಾಯ್ಲೆಟ್ಗೆ ಹೋಗಕ್ಕೆ ನೀರಿಲ್ಲ ಮೇಡಮ್.
ಜೀವನ ಮಾಡೋದು ನೀವೇ ಹೇಳಿ, ಮಾನವೀಯತೆ ದೃಷ್ಟಿಯಿಂದ ಹೇಳಿ ನಮ್ಗೆ.
ನೀವೇ ಯೋಚನೆ ಮಾಡಿ.
ನೀವು ಮೂರು ವರ್ಷದಿಂದ ಬರಲ್ಲ.
ಇಲ್ಲಿ ಇರೋ ಎಷ್ಟು ವಾಸ ಇದಾರೋ ಅಷ್ಟು ಮನೆಗೂ ಪ್ರೈವೇಟ್ ಟ್ಯಾಂಕರ್ ಇಂದ ಫ್ರೀಯಾಗಿ ನೀರು ಕಾಂಟ್ರಾಕ್ಟರ್ ಹೊಡ್ಸ್ಕೊಡ್ಬೇಕು ಇನ್ಮೇಲೆ.
ಹೌದು, ಫ್ರೀಯಾಗಿ ಕೊಡ್ಬೇಕು. ನೀರ್ ಬರೋ ತನಕ ಫ್ರೀಯಾಗಿ ನೀರ್ ಕೊಡ್ಬೇಕು.
ಅವರು ಅವರು ಕಮಿಟ್ಮೆಂಟ್ ಅಲ್ಲಿ ಇಲ್ಲ
ಯಾರು ವಾಸ ಇದ್ದಾರೆ, ಯಾರು ವಾಸ ಇಲ್ಲ, ನೀರಿಗೆ ಅಂತ ದುಡ್ಡು ಕೊಡ್ಬೇಕು, ನೀರಿಲ್ಲ ಅಂದ್ರೆ ಹೇಳಿ.
ಕೇಳಿ ಯಾರು ಇಲ್ಲಿ.
ಈಗಾಗಲೇ ಸ್ವಾಧೀನ ಪತ್ರಗಳನ್ನ ವಿತರಿಸಲಾಗಿದೆ. ಆದ್ರೆ ಸ್ವಾಧೀನಕ್ಕೆ ಬರಲು ಇಲ್ಲಿ ನೀರೇ ಇಲ್ಲ. ಒಳಗಡೆ ಕೂಡ ಒಂದಷ್ಟು ಫಿಟ್ಟಿಂಗ್ಸ್ ಅನ್ನ ಸರಿಯಾದಂತಹ ಉತ್ತಮ ದರ್ಜೆಯ ವಸ್ತುಗಳನ್ನ ಬಳಸಲಾಗಿಲ್ಲ, ಕಳಪೆ ದರ್ಜೆಯದನ್ನ ಬಳಸಿದ್ದಾರೆ, ಅವೆಲ್ಲವೂ ಕೂಡ ಕಳಪೆಯಾಗಿದೆ ಅಂತಲೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಆ ಒಳಾಂಗಣದ ದೃಶ್ಯಗಳನ್ನು ಕೂಡ ನೋಡ್ತಾ ಯಾವ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಮಗೆ ಡಿಸೆಂಬರಲ್ಲಿ ಬಂದುಬಿಟ್ಟು ಮೇಡಮ್ ಬಂದುಬಿಟ್ಟು ನೀವು ಲೋನ್ ತೊಗೊಳ್ಳಿ, ಇಲ್ಲ ಒಂದು ತಿಂಗಳ ತೊಗೋಬೇಕು, ಇಲ್ಲ ಮನೆ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿರು. ಅದಕ್ಕೆ ನಾವೇನು ಮಾಡ್ದೋ, ಲೋನುಗಳಿಗೆ ಪ್ರೈವೇಟಲ್ಲಿ ಎಲ್ಲ ಹೋರಾಡಿ ನಾವು ಸುಮಾರು ಸರಿ ಅಲ್ಲಿ ಇಲ್ಲಿ ಅಲ್ದು ಲೋನ್ ತೊಗೊಂಡು ಲೋನ್ ತೊಗೊಂಡು ಅಲ್ಲಿ ಈಗ ಲೋನು ಕಟ್ಟಿದ್ದೀವಿ, ಇ ಎಮ್ ಐಯು ಕಟ್ಟಬೇಕು. ನಮಗೆ ಇಲ್ಲಿ ಮನೆ ಅಲರ್ಟ್ ಆಗಿದೆ, ಆದರೆ ನಮಗೆ ಅಲ್ಲಿ ಮೂಲ ಸೌಕರ್ಯಗಳು ಇಲ್ಲ. ಏನಪ್ಪ ಅಂತಂದರೆ ಮನೆಗೆ ನೀರಿಲ್ಲ, ಕರೆಂಟ್ ಇಲ್ಲ, ಆಮೇಲೆ ಇಲ್ಲಿ ಹೊರಗಡೆ ಒಳ ಹೊರಚರಂಡಿ ವ್ಯವಸ್ಥೆನೂ ಇಲ್ಲ. ಇಲ್ಲಿ ಬಂದರೆ ಬರೀ ಸ್ಮೆಲ್ ಇರುತ್ತೆ. ಅದಕ್ಕೆ ನಾವು ಕೇಳ್ಕೊಳ್ತಾ ಇರೋದೇನಂದ್ರೆ ಆದಷ್ಟು ಬೇಗ ನಮಗೆ ಈ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು. ನೀರು ಬೇಕು, ಕರೆಂಟ್ ಬೇಕು. ನಾವು ಇಲ್ಲಿ ಸುಮ್ಮ ಸುಮ್ಮನೆ ಬಂದಿಲ್ಲ. ಈ ಮನೆಗೆ ಲೋನ್ ಮಾಡೋದಕ್ಕೆ ನಾವು ಮಾಂಗಲ್ಯ ಸರ, ಒಡವೆ ಎಲ್ಲದನ್ನು ಅಡ ಇಟ್ಟು ನಮಗೊಂದು ಬೇಕು ಮನೆ ಅಂತೇಳಿ ಬಂದಿದ್ದು. ಆದರೆ ಈಗ ನಮಗೆ ಅದನ್ನು ಕಟ್ಟೋದಕ್ಕೂ ಕಷ್ಟ ಆಗ್ತಾಯಿದೆ. ನಾವು ಅಲ್ಲಿ ಬಾಡಿಗೆನೂ ಕಟ್ಟಿದ್ದೀವಿ, ಇಲ್ಲಿ ಲೋನು ಕಟ್ತಾ ಇದ್ದೀವಿ. ನಾವು ಏನು ಮಾಡಬೇಕು? ಇದಕ್ಕೆ ನೀವು ನಮ್ಮ ಗೃಹ ವಸತಿ ಸಚಿವರಾದಂಥ ಜಮೀನ್ ಸರ್ ಅವರೇ ನಮಗೆ ಉತ್ತರ ಕೊಡಬೇಕು ಇಲ್ಲಿ. ದಯವಿಟ್ಟು ಸರ್ ನೀವು ಈ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಅರ್ಥ ಮಾಡ್ಕೊಳ್ಳಿ. ನಮಗೆ ನೀರಿನ ಈ ಫ್ಲ್ಯಾಟಲ್ಲಿ, ದೊಡ್ಡನಾಗಮಂಗಲ ಫ್ಲ್ಯಾಟಲ್ಲಿ ಸರ್ವೆ ನಂಬರ್ ಹನ್ನೊಂದರಲ್ಲಿ ನಾನ್ನೂರ ತೊಂಬತ್ತಾರು ಮನೆಗಳಿದೆ. ಈ ನಾನ್ನೂರ ತೊಂಬತ್ತಾರು ಮನೆಗಳಿಗೂ ನೀವು ನಂಬರ್ ಕೊಟ್ಟಿದ್ದೀರಾ, ಇವ್ರಿಗೆ ಸ್ವಾಧೀನ ಪತ್ರವನ್ನು ಕೊಡ್ತಾ ಇದ್ದೀರಾ. ಎಲ್ಲರೂ ಮನೆಗೆ ಬರಬೇಕು ಅಂತ ತುದಿ ಕಾಲಲ್ಲಿ ನಿಂತಿದ್ದೀವಿ. ಆದರೆ ನಮಗೆ ಇಲ್ಲಿ ಮೂಲ ಸೌ ಸೌಕರ್ಯಗಳು ಇಲ್ಲ.
ಸುಮಾರು ನಾನೂರ ತೊಂಬತ್ತು ಕುಟುಂಬಗಳು ವಾಸಿಸಬಹುದಾದಂತಹ ಈ ವಸತಿ ಸಮುಚ್ಚಯದಲ್ಲಿ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡೋದಕ್ಕೆ ಯಾಕೆ ಅಧಿಕಾರಿಗಳು ಹಿಂದು ಮುಂದು ನೋಡ್ತಿದ್ದಾರೆ ಅದು ಗೊತ್ತಾಗ್ತಿಲ್ಲ. ನಾವು ಕೂಡಲೇ ಒದಗಿಸ್ತೇವೆ ಅಂತೇಳಿ ಹೇಳಿದ್ರು. ಮಾಧ್ಯಮಗಳನ್ನ ಕಂಡೊಡನೆ ಅವರೊಂದಷ್ಟು ಬೆಚ್ಚಿದಂತ ಅಧಿಕಾರಿಗಳು ನಾವು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸ್ತೇವೆ ಅಂತೇಳಿ ಕೂಡ ಭರವಸೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಡಬಲ್ ಇ ಆದಂತಹ ಅಂದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಹೇಶ್ ಅವರು ತಿಳಿಸಿದ್ದು ಹೀಗೆ.
ಕಲಾವಿದನಾಗಿ ನಂಗೊಂದು ಗೌರ್ಮೆಂಟಿಂದ ಒಳ್ಳೆಯ ಒಂದು ಕೆಲಸ ಮಾಡೋಕ್ಕೋಸ್ಕರ ಒಂದು ಬಡವರಿಗೆ ರಾಜೀವ್ ಗಾಂಧಿ ಅಂತೇಳಿ ಹೌಸಿಂಗ್ ಒಂದು ಸೊಸೈಟಿಯಿಂದ ಮಾಡಿ ಬಡವರಿಗೆ ಒಂದು ಮನೆ ಕೊಡಬೇಕಂತೆಲ್ಲ ಒಂದು ಸಮ್ ಒಂದು ಗೌರ್ಮೆಂಟ್ ಸರ್ಕಾರದವರು ಇದು ಮಾಡಿದ್ರು, ಅದು ಒಳ್ಳೆಯ ಒಂದು ಕಾನ್ಸೆಪ್ಟ್, ತುಂಬ ಚೆನ್ನಾಗಿದೆ. ನಮ್ಮಂಥ ಒಬ್ಬ ಬಡವ ಕಲಾವಿದನಿಗೆ ಐವತ್ತು ಸಾವಿರ ಕೊಟ್ಟು ಒಂದು ಅಪಾರ್ಟ್ಮೆಂಟ್ ತೊಗೊಳ್ಳೋ ಯೋಗ್ಯತೆ ನಮಗಿಲ್ಲ. ಏನೋ ಬಡವರಿಗೆ ಅಂತೇಳಿ ಒಂದು ಎಂಟು ಸ ಹತ್ತು ಸಾವಿರ ರೂಪಾಯಿ ಹತ್ತು ಲಕ್ಷದೊಳಗೆ ಒಂದು ಮನೆಯನ್ನು ಕೊಡ್ತಾ ಇದ್ದಾರೆ. ತುಂಬ ಸಂತೋಷವಾದ ವಿಷಯ. ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀವಿ. ಈ ಸರ್ಕಾರ, ಹಿಂದಿನ ಸರ್ಕಾರ, ಯಾವುದೋ ಸರ್ಕಾರ ಜನಕ್ಕೆ ಒಳ್ಳೇದು ಮಾಡ್ತಿದೆ. ಅದೇ ಥರದಲ್ಲಿ ಈ ನಮ್ಗೆ ಅಧಿಕಾರಿಗಳು ಈ ನಮಗೆ ಮನೆ ಕಟ್ಟಬೇಕಾದ್ರೆ ತುಂಬ ಫೋರ್ಸಬಲ್ ಆಗಿ ಬ್ಯಾಂಕ್ ಮೇಳ ಮಾಡಿದರು. ಬ್ಯಾಂಕ್ ಲೋನ್ ಮೇಳ ಅಂತ ಮಾಡಿಬಿಟ್ಟು ನಾಲ್ಕು ಐದು ತಿಂಗಳಿಂದ ಲೋನ್ ಮೇಳ ಮಾಡಿ ಇದೇ ಸ್ಪಾಟಲ್ಲಿ ದೊಡ್ಡನಾಗಮಂಗಲದಲ್ಲಿ ಲೋನ್ ಮೇಳ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೆ ಲೋನ್ ತೊಗೊಳಕ್ಕೊಂದು ಅರ್ಜೆಂಟ್ ಮಾಡಿ ಪ್ರತಿಯೊಬ್ಬರಿಗೆ ಲೋನ್ ಮಾಡ್ತಿದ್ರು. ಕೆಲವು ಪಾಪ ಅರ್ಜೆಂಟ್ ಇರೋರು, ಯಾಕಂದರೆ ಈಗ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಬಂತು ಸರ್, ಈಗ ಶಾಲೆಗಳು ಸ್ಟಾರ್ಟ್ ಆಗಿ ಬಂತು. ಯಾಕಂದರೆ ಈ ಟೈಮ್ ಲೋನ್ ಮಾಡ್ಕೊಂಡು ನಾವು ಬಂದ್ವಿ ಅಂತ ಹೇಳಿದರೆ, ನಾವು ಬಂದು ಸೆಟ್ಲ್ ಆದರೆ ಬಾಡಿಗೆ ಯಾರು ಆಲ್ಮೋಸ್ಟ್ ಸ್ವಂತ ಮನೆಯವರು ಯಾರು ಇಲ್ಲಿ ತೊಗೊಂಡಿಲ್ಲ ಸರ್, ಎಲ್ಲ ಬಾಡಿಗೆದಾರರೇ ಇಲ್ಲಿ ಬಂದಿರೋರು. ಅಲ್ಲಿ ಎಂಟು ಸಾವಿರ ರೂಪಾಯಿ ಬಾಡಿಗೆ ಉಳಿತಾರೆ, ಇಲ್ಲಿ ಬಂದು ಸೆಟ್ಲ್ ಆದರೆ ಅಂತ ಕೂಡ ಕೆಲವರು ಆಸೆಯಿಂದ ಸ್ಕೂಲ್ಗಳಿಗೆಲ್ಲ ಸೇರಿಸ್ಬಿಟ್ಟಿದ್ದಾರೆ. ಸ್ಕೂಲಿಗೆ ಸೇರಿಸ್ಬಿಟ್ಟು ಇನ್ನೇನು ಬಂದು ಸೆಟ್ಲ್ ಆಗೋಣ ಅಂದ್ರೆ ಸರ್, ಇಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ ಸರ್. ಯಾರಿಗಾರು ಜೀವನ ಮಾಡೋಕ್ಕಾಗತ್ತಾ ಸರ್? ನಮಗೆ ಸ ನಮ್ಮ ಸರ್ಕಾರದವ್ರು ಹೇಳೋದು ಆರೋಗ್ಯವನ್ನು ನೋಡಿದ್ದು, ಆರೋಗ್ಯ ಕಾಪಾಡಿದ ಹಂಗೆ ಸ್ವಚ್ಛತೆ ಇರಬೇಕು, ಸ್ವಚ್ಛತೆ ಇರಕ್ಕೆ ಏನು ಬೇಕು? ನೀರು ಬೇಕು. ನೀರು ಇಲ್ಲ, ಕರೆಂಟ್ ಇಲ್ಲ ಅಂದರೆ ಸರ್, ಈ ಸೌಕರ್ಯ ಇಲ್ದಿದ್ರೆ ಈ ಗೌರ್ಮೆಂಟು ಇಷ್ಟ ನಾವೇನು ಅರ್ಜೆಂಟ್ ಮಾಡಿ ಫಲಾನುಭವಿಗಳು ನಾವೇನು ಅರ್ಜೆಂಟ್ ಮಾಡಿಲ್ಲ ಸರ್. ನಮಗೆ ಮನನ ಅಲರ್ಟ್ ಮಾಡಿಕೊಡಿ ಅಂತ ಹೇಳಿಲ್ಲ. ನಾಲ್ಕು ವರ್ಷ ಕಾದಿದ್ವಿ, ಇನ್ನೊಂದು ವರ್ಷ ಕಾಯ್ತಿದ್ವಿ. ಇವರೇ ಅರ್ಜೆಂಟ್ ಮಾಡಿ ಲೋನ್ ಮೇಳ ಮಾಡಿ ಅರ್ಜೆಂಟ್ ಅರ್ಜೆಂಟ್ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಮನೆ ಹಂಚಿಕೆ ಮಾಡಿ ಸ್ವಾಧೀನ ಪತ್ರವನ್ನು ಕೊಟ್ಬಿಟ್ಟು ಇವಾಗ ಮೂಲ ಸೌಕರ್ಯಗಳೇ ಇಲ್ಲ ಸರ್. ಮನೆಯಲ್ಲಿ ಯಾರು ಇರೋಕ್ಕಾಗತ್ತೆ ಹೇಳಿ ನೋಡಿ. ಎಲ್ಲ ಫ್ಯಾಮಿಲಿಗಳಿದ್ದಾರೆ, ಮಕ್ಕಳಿದ್ದಾರೆ, ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸ್ಕೂಲ್ ಸ್ಟಾರ್ಟ್ ಆಗಿದೆ, ಕ್ಯಾನ್ಸಲ್ ಮಾಡಿಬಿಟ್ಟು ಮಕ್ಕಳಿಗೆ ಮತ್ತೆ ಬೇರೆ ಸ್ಕೂಲ್ ಸೇರ್ಸೋಕ್ಕಾಗತ್ತಾ ಸರ್? ಸೇರ್ಸೋಕ್ಕಂತೂ ಆಗಲ್ಲ. ಮೂಲ ಸೌಕರ್ಯಗಳಿಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ ಸರ್. ದಯವಿಟ್ಟು ಜಮೀರ್ ಅಹಮದ್ ಸಾಹೇಬ್ರೆ, ದಯವಿಟ್ಟು ನೀವು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದೀರಾ, ನಿಮ್ಮ ಸಹಕಾರ ಎಲ್ಲ ನಾವು ತುಂಬ ಕೇಳಿದ್ದೀವಿ. ದಯವಿಟ್ಟು ನಮ್ಮ ದೊಡ್ಡನಾಗಮಂಗಲದಲ್ಲಿ ನೀವು ಮನೆ ಕಟ್ಟಿ ಇದು ಮಾಡಿದಕ್ಕೋಸ್ಕರ ನಿಮ್ಗೊಂದು ಹೆಸರು ಬರುತ್ತೆ, ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೆ. ದಯವಿಟ್ಟು ನಮಗೇನು ಮೂಲ ಸೌಕರ್ಯ ಬೇಕು, ಕುಡಿಯೋ ನೀರು, ಕರೆಂಟಿನ ವ್ಯವಸ್ಥೆ ಆದಷ್ಟು ಬೇಗ ಈ ಒಂದು ತಿಂಗಳಲ್ಲಿ ಮಾಡಿಕೊಡಿ. ಕಾವೇರಿ ವಾಟರ್ಗೂ ನಿಯರೆಸ್ಟಾಗಿ ನಮಗೆ ಪ ಪಾಯಿಂಟ್ ಇದೆ ಅಂತ ಹೇಳಿದ್ರೆ ಅಲ್ಲಿ ನೋಡಿ, ಇಲ್ಲಿ ದಯವಿಟ್ಟು ಬೋರ್ ಹಾಕ್ಸಿ. ಸದ್ಯದಲ್ಲಿ ನಮ್ಮ ಈ ಈ ಒಂದು ಏರಿಯಾದಾಗ Krishnappa sir M L A ಅವರು, ಅವರಿಗೂ ಒಂದು ಸಹಕಾರ ಮಾಡಿ ನಮ್ಗೆ ಏನಾದರೂ ಒಂದು ಕುಡಿಯೋ ವ್ಯವಸ್ಥೆ ನೀರು ಮಾಡಿ ನಮ್ಮೆಲ್ಲ ಫಲಾನುಭವಿಗಳು ಒಂದು ಒಳ್ಳೆಯ ಆಗೋದು ಒಂದು ಕೆಲಸವನ್ನು ದಯವಿಟ್ಟು ಮಾಡ್ಕೊಡೋಗಿ ಈ ಮುಖಾಂತರ ಕೇಳ್ಕೊಂತೀನಿ ಸರ್.
ಒಟ್ಟು ಎಷ್ಟು ಮನೆ ಇದೆ ಸರ್?
ಫೋರ್ ಎಲ್ರಿಗೂ ಕೊಟ್ಟಿದೆ, ಎಲ್ರಿಗೂ ಅಲಾಟ್ಮೆಂಟು ಆಗೋಗಿದೆ.
ಎಲ್ಲರಿಗೂ ಕೊಟ್ಟಿದ್ದಾರೆ,
ಅಂದ್ರೆ ಇಲ್ಲಿ ಈಗ ಅವ್ರು ಕೇಳ್ತಾ ಇರುವಂತದ್ದು ಯಾವುದೇ ಬೇಸಿಕ್ ಕಮ್ಯುನಿಟೀಸೇ ಇಲ್ಲ ಅಂತ
ಸರ್. ಈಗ
ಎಲೆಕ್ಟ್ರಿಫಿಕೇಶನ್, ವಾಟರ್ ಸಪ್ಲೈ
ಸರ್ ಅಲ್ಲ ಸರ್, ಮತ್ತೆ ಇದು ಒಳಚರಂಡಿದು ಸಮಸ್ಯೆ ಇದೆ.
ವಾಟರ್ ಸಪ್ಲೈ ನಾವು ಹಾಕ್ತಾ ಇದ್ದೀವಿ.
ಆಯ್ತು, ನಾನು ಹೇಳ್ತೀನಿ ಏಜೆನ್ಸಿಗೆ.
ಇಲ್ಲೇ ಮನೆಗೆ ಇರೋದು ನಾವು.
ನರೇಂದ್ರ
ಆಲ್ರೆಡಿ ಒಂದೂವರೆ ತಿಂಗಳಿಂದ ಇಲ್ಲೇ ಮನೆಗೆ ಇದ್ದೀವಿ.
ಈಗ ಇನ್ಸ್ಟ್ರಕ್ಷನ್ಸ್ ಮತ್ತೆ
ಡೀಟೇಲ್ಸ್ ಇದೆ. ಇದು ಪ್ರಾಬ್ಲಮ್ ನಮ್ಮ ಎಂ ಡಿ ಗಮನ
ತೊಗೊಂಬಂದು ಕ್ಲಿಯರ್ ಮಾಡಿಸ್ಕೊಡ್ತೀರಲ್ಲ. ಈಗ ಆದಷ್ಟು ಬೇಗ ಇವ್ರು ಕ್ಲಿಯರ್ ಮಾಡ್ಕೊಡ್ತೀವಿ.
ಯಾಕೆ ಈ ಥರ ಅವ್ಯವಸ್ಥೆ ಮಾಡ್ತಾ ಗೊತ್ತಿರ್ಲಿಲ್ವಾ? ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಸರಿಯಾದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ನಾವೇನಾದರೂ ಸುಮ್ಮನೆ ಬಂದಿದ್ದೀವಾ? ಲೋನ್ ಕಟ್ಟಿದ್ದೀವಿ, ಆ ಲೋನಿಗೆ ಇ ಎಮ್ ಐಯು ಕಟ್ತಾ ಇದ್ದೀವಿ. ನಾವೇನಾದರೂ ಶ್ರೀಮಂತರ ಸುಮ್ಮ ಸುಮ್ಮನೆ ಮನೆ ತಗೊಂಡಿದ್ದೀವಾ? ನಮಗೆ ಅವಶ್ಯಕತೆ ಇದೆ ತಾನೆ. ಬಡವರು ಬಿ ಪಿ ಎಲ್ ಕಾರ್ಡ್ ಇದ್ದವರು ತಗೊಳ್ಳಿ ಮನೆ ಅಂತ ಹೇಳಿ ಎಲ್ಲ ಹಾಕ್ಸ್ಬಿಟ್ಟು ಈಗ ನೋಡಿದ್ರೆ ನೀವು ಕಣ್ಮುಚ್ಕೊಂಡು ಕೂತಿದ್ದೀರಲ್ಲ, ನಾವ್ ಏನ್ ಮಾಡ್ಬೇಕು ಮನೆಗೆ ಬಂದು? ಇಂಥ ವ್ಯವಸ್ಥೆನ ಯಾಕೆ ಮಾಡ್ತಾ ಇದ್ದೀರಿ? ಯಾಕೆ ನಿಮ್ಗೇನು ಗೊತ್ತಾಗ್ತಾ ಇಲ್ವಾ? ನಾವು ನೂರಾರು ಸರಿ ಕಾವೇರಿ ಭವನಕ್ಕೆ ಅಳ್ದಿದ್ದೀವಿ.
ದೊಡ್ಡನಾಗಮಂಗಲದ ಬಳಿ ಇರ್ತಕ್ಕಂತಹ ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆಯ ಈ ಒಂದು ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿ ಅವರು ನೆಮ್ಮದಿಯಾದಂತಹ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಈ ಅಧಿಕಾರಿಗಳು ಮನಸ್ಸು ಮಾಡಬೇಕಾಗಿದೆ. ಈ ಒಂದು ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿಗಳು ಇನ್ನಷ್ಟು ಚುರುಕಾದ್ರೆ ಇವರೆಲ್ಲರಿಗೂ ಕೂಡ ಇಲ್ಲಿ ವಾಸಿಸಲು ನೆರವಾಗುತ್ತದೆ. ಆ ಒಂದು ಕೆಲಸವನ್ನ ಮಾಡ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.